ಎಲ್ಲರಿಗೂ ಧನ್ಯವಾದಗಳು.
ಏ ಅಗ್ನ ತಗೋಪಿ ಒಬ್ಬಿಗನ.
ಏ ಸ್ಪೀಡ್ ಮಾಡ್ರಿ.
ದಯಮಾಡಿ ಈ ಕಡೆ ಬರಬೇಕು ಮಧ್ಯದಲ್ಲಿ.
ಹೊರಗಿಂದ ಗೋಳೆ ಹಾಕಂಗಿದ್ರೆ ಆಟ ಮಾಡ್ಬೇಕು ಹೊರಗಿಂದ.
ಅಂಡರ್ 17 ಬಾಲಕಿಯರ ಫೈನಲ್ ಪಂದ್ಯ ನಡೀತಿದ್ದು ಅತಿ ದುರ್ಶೀನವಾಗಿ ಪಂದ್ಯ ಸಾಗ್ತಾ ಇದೆ.
ಹಾ ಲಕ್ಷ್ಮಿ.
Yes sir, yes sir.
ಏ ಸ್ಪೀಡ್ ಮಾಡ್ರು. ಅಡಿ ಅಡಿ.
ಪಾಯಿಂಟ್.
ಏರ್ಲಪ್ಪ.
1:12 ರೀ. 1 ನಿಮಿಷ 12 ಸೆಕೆಂಡ್ ರೀ. ಸರ.
ಅಂಡರ್ 14 ಬಾಲಕಿಯರ ತಂಡ RS Bengaluru.
ಅಲ್ಲ, ನಾಳೆ ಅವಂಗ ಚಾರ್ಜ್ ಕೊಟ್ಟ ನಿಮ್ಮನ್ನ ಹೊರಗೆ ಹಾಕಿ.
ದ್ವಿತೀಯ ಸ್ಥಾನ ಪಡೆದು ರಾಷ್ಟ್ರ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದಿರುವ ವಿದ್ಯಾರ್ಥಿಗಳು ಈಗ ನಮ್ಮ ಮೈದಾನದಲ್ಲಿ ಆಡುತ್ತಿರುವುದು ನಮಗೆ ಹೆಮ್ಮೆಯ ವಿಷಯ.
ಸರ್, ನಾ ವಿಡಿಯೋ ಮಾಡತ್ತೀನಿ ರೀ ಪಕ್ಕ.
ಏ ಸ್ಪೀಡ್ ಮಾಡಿ. ಸುಸಿ ಬಿಡಬೇಡ. ಅಡಿ ಅಡಿ ಅಡಿ. ಏ ಅಡಿ.
ಯಾಕ್ರಿ ಸರ, ಎಲ್ಲಿ ಎತ್ತು ಗೆರಿ ಈಚೆ ಕಡೆ ಕಾಲು ಎಲ್ಲರಿ ಇಟ್ಟಿರ್ಬೇಕು. ಅದೇನ ಅಂದ್ರೆ ನ್ಯಾಷನಲ್ ಗಡಿ ಐತದ, ಆಕೆ ಗೊತ್ತಿಲ್ಲ ಆಟ. ಅಲ್ರಿ ಸರ್, ಯಾಕಡೆ ನೋಡ್ತಾರ ಅದತ್ತಿನ? ಇಲ್ಲ ಅಲ್ರಿ, ಆ ಹುಡುಗಿ ಕಾಲ್ ಇಟ್ಟಿದ್ರೆ ಬೇಕಿಲ್ರಿ. ಇಲ್ಲಿ ಇವ್ರು ಯಾರು ಡಮ್ಮಿ ಯಾರು ಇದ್ರೆ ಹೋಗಿದ್ರೆ ನಾವು ಒಪ್ಕೋತಿದ್ರಿ.
ಅಂಡರ್ 14 ಬಾಲಕಿಯರ ಪಂದ್ಯ.
ಯಾಕಿದೆ? ಸರಿ.
ವರ್ಸಸ್ ಬಾಗೇವಾಡಿ.
ಏ ಸ್ಲೋ ಆಗೈತೆ ಆಟ ಏ.
ಸಾಗ್ತಾ ಇದೆ. ಎಲ್ಲಾ ಪ್ರೇಕ್ಷಕರು ತುದಿಗಾಲಲ್ಲಿ ನಿಂತು ನೋಡ್ತಾ
ಇಲ್ತೋ ಇಲ್ತೋ ಇಲ್ತೋ.
ಯಾರು ಗೆಲ್ತಾರೋ, ಯಾರು ಇದು ಮಾಡ್ತಾರೋ, ಅತಿ ದುರುಸಿನ ಪಂದ್ಯ.
ತಗೋ ಸರಿ.
RS Benal ತಂಡದವರು ಹೋದ ಸಲ ರಾಜ್ಯ ಮಟ್ಟದಲ್ಲಿ ದ್ವಿತೀಯ ಸ್ಥಾನ ಪಡೆದಂತ ವಿದ್ಯಾರ್ಥಿಗಳು ಈ ಕ್ರೀಡಾ ಸಂದರ್ಭದಲ್ಲಿ ಭಾಗವಹಿಸಿದ್ದಾರೆ.
ಅತಿ ತುರುಸಿನ ಪಂದ್ಯ ಇದಾಗಿದೆ.
ಅಂಡರ್ 17 ಬಾಲಕರ ಅಂಕಣದಲ್ಲಿ ಕಾರ್ಯನಿರ್ವಹಿಸಿದಂತ ನಿರ್ಣಾಯಕರು ಎಲ್ಲರೂ ದಯಮಾಡಿ ಬರಬೇಕು. ಕವಡಿ ಸರ್, ಕವಡಿ ಸರ್, ನೀವು ನಿಂತ್ಕೊಳ್ಳಿ.
ಏ ಆಡ್ ಸ್ಲೋ ಆಗೈತೆ ಐಶ್ವರ್ಯ, ಒಟ್ಟ ಸ್ಲೋ ಆಗೈತೆ.
ಏ ಸ್ಪೀಡ್ ಮಾಡ್ರಿ. ಏ ಸುಚಿ ಸ್ಪೀಡ್ ಮಾಡ್ರಿ. ಅಡಿ ಅಡಿ, ಒಂದ್ ಒಂದ್ ಹಾಕ ಹಾಕ.
ಇಲ್ತೋ ಇಲ್ತೋ ಇಲ್ತೋ.
ಕೊಡು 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 ಕೊಡು, ಅಡಿ ಅಡಿ.
ಬಿಡ, ಈ ಪಾಯಿಂಟ್ ಆಡ ಸರಿ. ಏ ಇಲ್ಲ, ಇಲ್ತೋ ಇಲ್ತೋ. ಆಡ್ ಸ್ಲೋ ಆಗೈತೆ, ಒಟ್ಟದ ಆಡ್ ಸ್ಲೋ ಆಗೈತೆ.
ಈಗ ಪಂದ್ಯವನ್ನು ಪ್ರಾರಂಭಿಸಬೇಕಾಗಿ ವಿನಂತಿ.
ಅಡಿ ಅಡಿ ಅಡಿ, ಬಿಡಬೇಡ ಬಿಡಬೇಡ.
ಸುಣ್ಯಾರ ಅಣ್ಣನ ಮಗಳಕ್ಕೆ.
ಏ ಹೊಡಿ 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 ಹೊಡಿ.
ಏ ಏ ಬಿಡ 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 ಸರ್, ಎಕ್ಸ್ಚೇಂಜ್ ಎಕ್ಸ್ಚೇಂಜ್.
ಸರ್, ಅಂಡರ್ ಯಾರು ಹೇಳಿದ್ರು ನಮ್ಗೆ?
ಏ ಯಾರೊಬ್ರು ಬರ್ರಿ.
ಏ ಬಿಡ ಬಿಡ, ಅವೇ ನೀವು ಹೋಗ್ಬಿ. ಎರಡು ನಂಬರ್ ಹೋಗ ಹೋಗ ಹೋಗ. ಏ ಹೋಗ ಹೋಗ.
ಹೋಗವಿ, ನೀನೇ ಹೋಗ.
ಹೋಗ ಹೋಗ.
ದಂಡಿಗೆ ಅಲ್ಲಿ. ಏ ಅಲ್ಲಿ.
ಏ ಲಕ್ಷ ಕಳ್ಸಲ್ಲ ಅಲ್ಲಿ. ಎಂಜೂರ್ ಐತಿ ಅದು ಗಡಿ. ಏ ಮೂ ಮಲ ಮೊಯ್ಯತ್ತಳ ಅಲ್ಲೇ ಇಟ್ಕೊಂತ ನೋಡ.
ಏ ಹೋಗ ಏ.
ಏ ಮೂ ಮಲಮ್ ನಿಂತಲ್ಲ ಐತಿಲ್ಲ.
ಏ ಸ್ಪೀಡ್ ಮಾಡಿ. ಬಿಡಬೇಡಿ ಅಡಿ. ಏ ಸ್ಪೀಡ್ ಮಾಡಿ. ಏ ಹೋಗ್ ದಂಡಿಗೆ ಹೋಗ. ಅಡಿ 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 ದಾವಿಡಿ.
ಅವ ಸರ್ ಒಟ್ಟ ತಟ್ಟುಕು ನೋಡು.
ಅಡಿ.
ಹಾಕ್ ಲಕ್ಷ್ಮಿ, ಈಗ ಈಗ ಹಾಕಿ, ಈಗ ಬರ್ತಾ.
ಏ ಹೊಡಿ ಸರ ಪಾಯಿಂಟ್. ಏ ಅಪೀಲ್ ಮಾಡಕ್ ಬರ್ತೈತಿ ನಿಮಗ.
ಹಾಕಿಗೆ ಇದ ಹಾಕ, ಇದ ಹಾಕಿ ಹಾಕ.
ಏ ಹೊಡಿ ಹೊಡಿ ಅಲ್ಲಿ. ಏ ಸ್ಪೀಡ್ ಮಾಡ.
ಏ ರಿಕೋ ರಿಕೋ, ಇರ್ಲಿ ಇರ್ಲ್ತೋ ಇರ್ಲ್ತೋ ಇರ್ಲ್ತೋ.
ಏ ಹಾಕಿನ ಹಾಕ್ ಹಾಕ್.
ಹೊಡಿ ಏ.
ಹಾಕುವ ಈ ಸಲ ನೀ ಹಾಕ ಹಾಕ.
ಹೊಡಿ ಏ, ಬಿಡ ಬೇಡ.
ಏ ಲಕ್ಷ್ಮಣ್ ಸರಿಯಾ? ಏ ಏ ಯಾಕ?
ದಾಣವ ಯಾಕ?
ಇರ್ಲಿ ಇರ್ಲಿ ಇರ್ಲಿ, ಏನಾಗಲ್ಲ.
ಸ್ಪೀಡ್ ಮಾಡಪ್ಪಿ, ಹೊಡಿ ಹೊಡಿ. ಏ ಏ ಹೊಡಿ. ಏ.
ಹಾಕ.
ಏ ಯಾಕೋ?
ನಿಂತು.
ಹೊಡಿ ಏ. ಏ ಒಂದ್ ತಗೋರ.
ನಿಂತು ಆಕಿ ಗೊಳೆ ಆಗ್ತಾಳ ತೋ, ಆಕಿ ಗೊಳೆ ಆಗ್ತಾಳ. ಇದು 10 ನಿಮಿಷ ಇದ್ದನ?
ಹೊಡಿ ಏ ಜಾಗ ಜಾಗ. ಹೋಗ್ ಹೋಗ್ ಹೋಗ್. ಏ ಅಡಿ ಅನಿರ. ಏ ಯಾರು ತೆಗಿಬೇಕಿವ?
ಹೇ, ಈಚೆ ಕಡೆ ಕೊಡ್ಬೇಕ, ನೀ ಕೊಡ್ಬೇಕಪ್ಪ.
ಏ ಯಾರು ಹೊಡಿ ರೋ, ನಿಮ್ಮ ಟೈಮ್ ಇಲ್ಲ.
ಒಂದು ಹೆಜ್ಜೆ ಬರೀ.
ಏ ಸ್ಪೀಡ್ ಮಾಡ.
ಬಾ ಲಕ್ಷ್ಮಿ, ಹೊರಗೆ ಬಾ.
ಏ ಯಾರು ಹೊರಗೆ ಹಾಕ್ ಹೊಡಿ. ಏ ಸ್ಪೀಡ್ ಮಾಡ್ರಿ.
ಏ ಸ್ಲೋ ಆಗೈತೆ ಆಟ.
ಏ ಹೊಡಿ ಹೊಡಿ, ಬಿಡಬೇಡ
ಹಾ ಶ್ರವಣಿ, ಶ್ರವಣಕ ಓ.
ಏ ಹೊಡಿ, ಐಸಿ ಬಿಡಬೇಡ. ಏ ಬಾ, ಓಡ್ ಬಾ.
12:30ಗೆ ಬರ್ತೀನಿ ಅಂದಿದ್ಲಲ್ಲ.